ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆದ Pushpa two ಸಿನಿಮಾದ ನಂತರ ಅಲ್ಲು ಅರ್ಜುನ್ ಈಗ ತಮ್ಮ ಹೊಸ ಚಿತ್ರದಲ್ಲಿ ಕೆಲಸ ಆರಂಭಿಸಿದ್ದಾರೆ. ನಟ ಶಾರುಖ್ ಖಾನ್ ಅವರ ಜವಾನ್ ಚಿತ್ರದ ನಿರ್ದೇಶಕ atlee ಈ ಚಿತ್ರಕ್ಕೆ ನಿರ್ದೇಶನ ಮಾಡ್ತಿದ್ದಾರೆ. ಈ ಚಿತ್ರದಲ್ಲಿ ಅಲ್ಲು ಅರ್ಜುನ್ ಟ್ರಿಪಲ್ ರೋಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿದೆ. ಅಲ್ಲು ಅರ್ಜುನ್ ತಮ್ಮ ಹೊಸ ಸಿನಿಮಾದ ಬಗ್ಗೆ ಹೆಚ್ಚು ಸುದ್ದಿಯಲ್ಲಿದ್ದಾರೆ. ಈ ಸಿನಿಮಾಗೆ ಸಂಬಂಧಿಸಿದ ಅಪ್ಡೇಟ್ಗಳು ಬರ್ತಾನೆ ಇವೆ. ಚಿತ್ರದಲ್ಲಿ ಒಂದಲ್ಲ ಎರಡಲ್ಲ ಐದು ಜನ ನಾಯಕಿಯರಿದ್ದಾರೆ ಎಂದು ಹೇಳಲಾಗ್ತಿದೆ. ಇವರಲ್ಲಿ ಮೂರು ಮಂದಿ ಬಾಲಿವುಡ್ ನಟಿಯರು. ದೀಪಿಕಾ ಪಡುಕೋಣೆ, ಜಾಹ್ನವಿ ಕಪೂರ್ ಮತ್ತು ಮೃಣಾಲ್ ಠಾಕೂರ್ ಹೆಸರುಗಳು ಬಹುತೇಕ ಫೈನಲ್ ಆಗಿವೆ ಎನ್ನಲಾಗಿದೆ. ಕಿಂಗ್ಡಮ್ ನಟಿ ಭಾಗ್ಯಶ್ರೀ ಬೋರ್ಸೆ ಕೂಡ ಚಿತ್ರದಲ್ಲಿ ಇರಬಹುದು. ಇವರ ಜೊತೆಗೆ ಇನ್ನೊಬ್ಬ ನಾಯಕಿ ಇರಲಿದ್ದು ಆಕೆಯ ಹೆಸರು ಇನ್ನೂ ಬಹಿರಂಗವಾಗಿಲ್ಲ. ಅಲ್ಲು ಅರ್ಜುನ್ ಸಿನಿಮಾ ಹೆಸರನ್ನ ಸದ್ಯಕ್ಕೆ double A double two X A six ಎಂದು ಇಡಲಾಗಿದೆ. ಮುಂದಿನ ದಿನಗಳಲ್ಲಿ ಅಧಿಕೃತ ಹೆಸರು ಇಡಲಾಗುತ್ತೆ. ಇದು ಒಂದು ಸೈನ್ಸ್ ಫಿಕ್ಷನ್ ಟೈಮ್ ಟ್ರಾವೆಲ್ ಸಿನಿಮಾವಾಗಿದೆ. ಒಂದು ಪಾತ್ರ ನಾಯಕನದ್ದಾದ್ರೆ ಇನ್ನೊಂದು ಖಳನಾಯಕನದ್ದು, ಮೂರನೇ ಪಾತ್ರ ಆನಿಮೇಟೆಡ್ ಆಗಿರಲಿದೆ. ಈ ಚಿತ್ರಕ್ಕಾಗಿ atlee ಅಂತಾರಾಷ್ಟ್ರೀಯ ವಿಎಫ್ಎಕ್ಸ್ ತಜ್ಞರೊಂದಿಗೆ ಕೆಲಸ ಮಾಡ್ತಿದ್ದಾರೆ. ಅಲ್ಲು ಅರ್ಜುನ್ ಕೂಡ ತಮ್ಮ ಪಾತ್ರಕ್ಕಾಗಿ ಶ್ರಮ ವಹಿಸುತ್ತಿದ್ದಾರೆ. ಇದಕ್ಕಾಗಿ ಅವರ ಗೆಟಪ್ ಕೂಡ ಬದಲಾಗಿದೆ.